ರನ್ನ ವೈಭವಕ್ಕೆ ಅದ್ದೂರಿ ದಿನಗಣನೆ ಆರಂಭ. ಬೆಳಗಲಿಯಲ್ಲಿ ರನ್ನ ರಥಕ್ಕೆ ಹಸಿರು ನಿಶಾನೆ. ಎಲ್ಲೆಲ್ಲೂ ತಲೆಗೆ ಪೇಟ ತೊಟ್ಟ ಜನಸಮೂಹ, ಖುಷಿ ಖುಷಿಯಲ್ಲಿದ್ದ ಶಾಲಾ ಮಕ್ಕಳು, ಗದೆಯನ್ನು ಎತ್ತಿ ಸಂಭ್ರಮಿಸಿದ ಸಚಿವರು, ಜಿಲ್ಲೆಯ ಉನ್ನತ ಅಧಿಕಾರಿಗಳ ದಂಡು. ಇದು ರನ್ನ ಬೆಳಗಲಿಯಲ್ಲಿ ಕಂಡ ಸಂಭ್ರಮ. ಕವಿ ಚಕ್ರವರ್ತಿ ರನ್ನನ ವೈಭವದ ಸಂಭ್ರಮ ಇಂದಿನಿಂದ ಗರಿಗೆದರಿದೆ. ಉತ್ಸವಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇವೆ. ರನ್ನನ ಜನ್ಮಸ್ಥಳ ರನ್ನ ಬೆಳಗಲಿಯಲ್ಲಿ ರನ್ನ ರಥಕ್ಕೆ ಅದ್ಧೂರಿ ಚಾಲನೆ ಸಿಕ್ತು. ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರವರ ಸಾರಥ್ಯದಲ್ಲಿ ರನ್ನ ರಥಕ್ಕೆ ಚಾಲನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗದಾಯುದ್ಧ ಪುಸ್ತಕ ಮಾದರಿ ಮತ್ತು ರನ್ನ ಮೂರ್ತಿಯನ್ನು ಹೊತ್ತ ರಥಕ್ಕೆ ಶೃಂಗಾರ ಮಾಡಿದ್ರು. ಸಚಿವರು ಸೇರಿದಂತೆ ಜಿಲ್ಲಾಧಿಕಾರಿ, ಸಿಇಒ, ಪೊಲೀಸ್ ಅಧಿಕಾರಿಗಳು, ಗಣ್ಯರು ರನ್ನನ ಮೂರ್ತಿಗೆ ಪುಷ್ಪಾರ್ಚನೆ ಸಲ್ಲಿಸಿದ್ರು. ಈ ವೇಳೆ ಸಚಿವರು ಗದೆ ಎತ್ತಿ ಹಿಡಿದು ಸಂಭ್ರಮಿಸಿದ್ರು. ರಿಬ್ಬನ್ ಕಟ್ ಮಾಡಿ ಕನ್ನಡ ಬಾವುಟ ಹಾರಿಸುವ ಮೂಲಕ ಚಾಲನೆ ನೀಡಿದ್ರು.
ಪ್ರಾರಂಭ ಮಾಡಿದ್ದೀವಿ. ಇದು ಪ್ರತಿ ಹಳ್ಳಿಗೆ ರನ್ನನ ಬಗ್ಗೆ ತಿಳುವಳಿಕೆ ಮೂಡಿಸೋದ್ರ ಮೂಲಕ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಕಾರ್ಯಕ್ರಮದ ಹಲವಾರು ವಿಚಾರಗಳನ್ನ ತಿಳಿಸ್ತಾ ಪ್ರತಿ ಊರಿಗೆ ರನ್ನನ ರಥ ಹೋಗ್ತಕ್ಕಂಥದ್ದಾಗ್ತಾಯಿದೆ. ಆ ನಂತರ ಬಾಗಲಕೋಟೆ ಜಿಲ್ಲೆಯಿಂದ ಹದಿನೇಳರಂದು ನಾವು ಪ್ರಾರಂಭ ಮಾಡ್ತೀವಿ, ಇಡೀ ತಾಲೂಕಿನಾದ್ಯಂತ ಬರುತ್ತೆ. ಹತ್ತೊಂಬತ್ತರಂದು ಬೆಂಗಳೂರಿಂದ ರಥಯಾತ್ರೆ ಪ್ರಾರಂಭ ಆಗಿ ಇಲ್ಲಿ ಬಂದು ಇಪ್ಪತ್ತೆರಡಕ್ಕೆ ಮುಟ್ತವೆ. ಮೂರು ರಥಗಳು ಇಪ್ಪತ್ತೆರಡಕ್ಕೆ ಬೆಳಗಲಿಗೆ ಬಂದು ರನ್ನ ಉತ್ಸವನ ಪ್ರಾರಂಭ ಮಾಡ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದ್ದಾವೆ.
ಗದಾಯುದ್ಧ ಕೃತಿಯ ಮಾದರಿ ರನ್ನ ಮೂರ್ತಿ ಹೊತ್ತ ರಥ ಇಡೀ ತಾಲೂಕಿನ ಹಳ್ಳಿ ಹಳ್ಳಿಗಳಿಗೆ ಸಂಚರಿಸಲಿದೆ. ಫೆಬ್ರವರಿ ಇಪ್ಪತ್ತೆರಡರಂದು ಮತ್ತೆ ಬೆಳಗಲಿಗೆ ಬಂದು ತಲುಪುತ್ತೆ. ರನ್ನ ರಥಕ್ಕೆ ಚಾಲನೆ ನೀಡಿದ ಬಳಿಕ ಶಾಲಾ ಮಕ್ಕಳು, ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸಾಹಿತಿಗಳು ರಥದೊಂದಿಗೆ ಜಾಥಾ ನಡೆಸಿದ್ರು. ಒಟ್ನಲ್ಲಿ ಸರಿಸುಮಾರು ಏಳು ವರ್ಷಗಳ ಬಳಿಕ ನಡೆಯಲಿರುವ ರನ್ನ ವೈಭವಕ್ಕೆ ದಿನಗಣನೆ ಆರಂಭವಾಗಿದೆ. ಜಿಲ್ಲಾಡಳಿತ ಸಕಲ ಸಿದ್ಧತೆ ನಡೆಸಿದೆ. ಫೆಬ್ರವರಿ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ರನ್ನ ವೈಭವ ನಡೆಯಲಿದೆ. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.